Hi beautiful viewers, welcome back to Anugowda Kannada Vlogs. ನಾನು ನಿಮ್ಮ ಅನು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿವಸ ಆದಮೇಲೆ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಗಿರೋದ್ರಿಂದ ವಾಯ್ಸ್ನ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇನ್ಮೇಲೆ ವೀಡಿಯೋಸ್ಗಳು ಬಂದೇ ಬರುತ್ತೆ. ಹಾಗೆ ನಾನು ತುಂಬಾ ಖುಷಿಯಾಗಿದ್ದಂಥ ದಿನನ ಒಂದು ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ದಿವಸದಿಂದ ನಮ್ಮ ಅಕಾಡೆಮಿಲಿ ಎಲ್ಲಾದರೂ ಈಚೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ರು. ಸೊ ಫೈನಲಿ ಒಂದು ದಿವಸ ನಾವು ಉಪ್ಪಿ ರೆಸಾರ್ಟ್ಗೆ ಹೋಗಬೇಕು ಅಂತ ಹೇಳಿ ಫಿಕ್ಸ್ ಆಗಿ, ಸೊ ಬೆಳಗಿನ ಜಾವನೇ ನಾನು ಕೂಡ ರೆಡಿಯಾಗಿ ಪ್ರವೀಣ್ ಅವ್ರಿಗೆ ಹೇಳ್ಬಿಟ್ಟು ಅಲ್ಲಿಂದ ಕುಣಿಗಲ್ಗೆ ಹೋದೆ. ಅಲ್ಲಿ ಪೂಜಾ ಅವ್ರ ಮನೆಗೆ ಫಸ್ಟು ಹೋಗಿದ್ದೆ. ಯಾಕಂದರೆ ಇನ್ನೂ TT ಗಾಡಿ ಬಂದಿರಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಆಲ್ರೆಡಿ ಟಿಫನ್ನೇ ಮಾಡಿಬಿಟ್ಟಿದ್ರು. ಹಾಗಾಗಿ ಅದನ್ನು ಹಾಕ್ಕೊಟ್ರು. ಸ್ವಲ್ಪ ತಿಂದ್ಬಿಟ್ಟು ಅವ್ರ ಮನೇಲಿ ಒಂದು ಕ್ಯೂಟ್ ಬೆಕ್ಕಿತ್ತು, ಅದ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು, ಹಾಗೆ ನಾನು ಫಸ್ಟ್ ಟೈಮ್ ಒಂದು ಈ ಥರ ಪ್ಯಾಂಟ್ ಹಾಗೆ ಶರ್ಟ್ನ ನಾನು ಹಾಕಿರೋದು. ಸೊ ಹೇಗೆ ಕಾಣಿಸ್ತಾ ಇತ್ತು ಅನ್ನೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅಲ್ಲಿಂದ TT ಗಾಡಿ ಬಂದ ಮೇಲೆ ಅದಕ್ಕೆ ಸ್ವಲ್ಪ ಪೂಜೆ ಎಲ್ಲ ಮಾಡಿಕೊಂಡು ಹೊರಡೋಣ ಅಂತೇಳಿ ಅವರು ಪೂಜೆ ಮಾಡ್ತಾಯಿದ್ರು. ನಾವು ಹೋಗ್ತಾ ಇರೋದು ಬಂದು ಒಂದು 9 ಜನ. ಇಲ್ಲಿ ಬರೀ ಒಂದು 4ರಿಂದ 5 ಜನ ಮಾತ್ರ. ಹೋಗ್ತಾ ಹೋಗ್ತಾ ಒಬ್ರೊಬ್ರನ್ನೇ ಒಬ್ರೊಬ್ರನ್ನೇ ಪಿಕ್ ಮಾಡಿಕೊಂಡು ಹೋಗಬೇಕು. ಹಾಗಾಗಿ ಇಲ್ಲಿಂದ ಎಷ್ಟು ಜನ ಹೊರಡೋಕ್ಕಾಗುತ್ತೋ ಅಷ್ಟು ಜನನೂ ಹೊರಟ್ವಿ. ಈ TT ಗಾಡಿ ಬಂದು ಪೂಜಾ ಅವರ ಚಿಕ್ಕಪ್ಪ ಅವ್ರದ್ದೇನು ಅಂತ ಹೇಳಿದ್ರು. ಸೊ ಅವರ TT ಗಾಡಿನೇ ಮಾಡಿಕೊಂಡು ಎಲ್ಲರೂ ಅಮೌಂಟನ್ನ ಹಾಕಿ ಇವಾಗ ನಾವು ಒಬ್ರೊಬ್ರೆ ಒಬ್ರೊಬ್ರನ್ನೇ ಹತ್ತಿಸ್ಕೊಂಡು ಫೈನಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಹೋಗ್ಬೇಕಾರಂತೂ ನೀವು ಕೇಳಬೇಕಾ, ಮ್ಯೂಸಿಕ್ ಹಾಕ್ಕೊಂಡು ಸೂಪರಾಗಿ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಹೋದ್ವಿ. ಅದನ್ನೆಲ್ಲ ಹಾಕೋಕ್ಕಾಗಲ್ಲ, ಯಾಕಂದರೆ ಮ್ಯೂಸಿಕ್ ಬರ್ತಾ ಇರೋದ್ರಿಂದ ಕಾಪಿರೈಟ್ಸ್ ಬರುತ್ತೆ. ಹಾಗಾಗಿ ವಾಯ್ಸ್ನ ಕಟ್ ಮಾಡಿಬಿಟ್ಟಿದ್ದೀನಿ. ಹಾಗೆ ನಾವು ಜಸ್ಟ್ ಮಾರ್ನಿಂಗ್ ಹೋಗಿ ಸಂಜೆ ಅಷ್ಟೊತ್ತಿಗೆ ಮನೆಗೆ ಬರೋ ಥರ ನಾವು ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದು. ಆದರೆ ಎಷ್ಟು ಎಂಜಾಯ್ ಮಾಡಿದ್ವಿ ಅಂದರೆ ಡ್ಯಾನ್ಸ್ ಮಾಡಿಕೊಂಡು, ಹಾಡು ಹೇಳ್ಕೊಂಡು, ಒಬ್ರಿಗೊಬ್ರು ಕಾಲು ಎಳ್ಕೊಂಡು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಡ್ಯಾನ್ಸ್ ಆಡ್ತಾ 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 ಲಾಸ್ಟಿಗೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪನೇ ಸುಸ್ತಾಗ್ತಾ ಬಂತು. ಯಾಕಂದರೆ ಯಾರೂ ಟಿಫನ್ ಮಾಡಿರಲಿಲ್ಲ, ನಾವು ಮಾತ್ರ ಸ್ವಲ್ಪ ಸ್ವಲ್ಪ ತಿಂದಿದ್ವಿ. ಅಲ್ಲಿ ಹೋಗ್ತಾ ಇದ್ದಂಗೆ ನಮಗೆ ರೆಸಾರ್ಟ್ ಕೂಡ ಸಿಕ್ತು. ಸೊ ಎಂಟ್ರಿ ಬಂದು ಈ ಥರ ಇದೆ.
ಪಾರ್ಕಿಂಗ್ ಎಲ್ಲ ಇದೆ, ನಿಮಗೆ ಗೊತ್ತಿರ್ಬೋದು, ಆಲ್ಮೋಸ್ಟ್ ಗೊತ್ತಿರುತ್ತೆ. ಉಪೇಂದ್ರ ಅವರ ಉಪ್ಪಿ ರೆಸಾರ್ಟ್ ಅಂತ ಕೇಳಿದ್ರೆ ನೆಲಮಂಗ್ಲ ದಿಂದನೇ ಹೋಗಬೇಕು. ನೆಲಮಂಗ್ಲದಲ್ಲಿಲ್ಲ ಇದು. ಅವರು ನೆಲಮಂಗ್ಲ ನೆಲಮಂಗ್ಲ ಅಂತಾರೆ, ಇದ್ರೆ ನೆಲಮಂಗ್ಲದಲ್ಲಿಲ್ಲ ಇದು. ನೆಲಮಂಗ್ಲದಿಂದ ನಾವು ಬರ್ಬೋದು ಇಲ್ಲಿಗೆ. ಹಾಗಾಗಿ ಹೋಗಿ NTT ಗಾಡೀಲೆಲ್ಲ ಇಳ್ಕೊಂಡು ಅಲ್ಲಿಂದ ವ್ಲಾಗ್ಸ್ಗಳನ್ನ ಮಾಡಿಕೊಂಡು ಅದನ್ನು ಕಾಲು ಎಳೀತಾ ಇದ್ರು. ಇಬ್ರಿಬ್ರು ವ್ಲಾಗರ್ಸ್ ಇದ್ದಾರೆ ನಮ್ಮ ಇದರಲ್ಲಿ ಅಂತ.
ರೀಚ್ ಆಗಿದ್ದಾಯ್ತು. ಅವರೇ ಮಾತಾಡ್ತಾ.
ಸೊ ವೀಡಿಯೋ ಎಲ್ಲ ಮಾಡಿಕೊಂಡು ಆ್ಯಂಡ್ ಅಲ್ಲಿರೋ ನೇಚರ್ ಕೂಡ ಅಷ್ಟೇ, ಸುತ್ತ ನೋಡಿದ್ರು ಹಸಿರೇ ಇದೆ, ಮರಗಳಾಗಿರ್ಬೋದು ಎಲ್ಲನೂ ಅಷ್ಟೇ. ಒಂಥರ ಒಳಗಿಂದ ಏನೋ ಒಂಥರ ಖುಷಿ ಫೀಲ್, ಒಂಥರ ಒಳ್ಳೆ ಫೀಲ್ ಇತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಹೋಗಿದ ತಕ್ಷಣ ನಾವು ಚೆಕ್ ಇನ್ ಆಗಬೇಕು, ಯಾಕಂದರೆ ಆನ್ಲೈನಲ್ಲಿ ಬುಕ್ ಮಾಡಿದ್ದಿದ್ದು ಪೂಜಾ ಅವರು. ಸೊ 1000 ಕೊಟ್ಟು ಆನ್ಲೈನಲ್ಲಿ ಪೇ ಮಾಡಿದರು. ಸೊ ಇವಾಗ ನಾವು ಎಷ್ಟು ಜನ ಬಂದಿದ್ವೋ ಅಷ್ಟು ಜನಕ್ಕೂ ಒಂದೇ ಸತಿ ಪೇ ಮಾಡಿಬಿಟ್ಟು ಇನ್ನು ಮಿಕ್ಕಿದ ಗೇಮ್ಸ್ ಏನೇನಿದೆ ಅದನ್ನೆಲ್ಲ ಆಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಅವರು ಪೇ ಎಲ್ಲ ಮಾಡಿದ್ರು. ಆಮೇಲೆ ನಾವು ವೇ ಪೂಲ್ಗೆಲ್ಲ ಹೋಗ್ಬೇಕಂದ್ರೆ ಯಾವ ಥರ ಎಲ್ಲ ಬಟ್ಟೆ ಹಾಕಬೇಕು ಅನ್ನೋದೆಲ್ಲನೂ ಹಾಕಿದರು. ಸೊ ಅದಾದಮೇಲೆ ಅವ್ರು ಹೇಳಿದ್ರು, ಫಸ್ಟು ಟಿಫನ್ ಮಾಡ್ಕೊಂಬಿಡಿ, ಆಮೇಲೆ ಒಬ್ಬರು ಗೇಮು ಯಾವ್ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಸೀದಾ ನಾವು ಟಿಫನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋದ್ವಿ. ಇದರಲ್ಲಿ ಆಲ್ಮೋಸ್ಟ್ ನಾನು ಸ್ವಲ್ಪ ವಾಯ್ಸ್ ಓವರೇ ಕೊಟ್ಟಿದ್ದೀನಿ. ಒರ್ಜಿನಲ್ ವಾಯ್ಸ್ ಹಾಕೋಕೆ ಏನಂದರೆ ಆ ಮ್ಯೂಸಿಕ್ಗಳು ಹಾಕ್ಕೊಂಡಿದ್ವಲ್ಲ, ಆಮೇಲೆ ಫೋನಲ್ಲೆಲ್ಲ ಮ್ಯೂಸಿಕ್ ಹೋಗ್ತಾಯಿತ್ತು ಆ್ಯಂಡ್ ಅಲ್ಲೂ ಕೂಡ ಮ್ಯೂಸಿಕ್ಗಳನ್ನ ಹಾಕಿದರು. ಹಾಗಾಗಿ ಆದಷ್ಟು ಮ್ಯೂಸಿಕ್ ಹಾಕಿದ್ರೆ ಕಾಪಿರೈಟ್ಸ್ ಬಂದೇ ಬರುತ್ತೆ. ಹಾಗಾಗಿ ಅದನ್ನು ಕಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾರೂ ಬೇಜಾರು ಮಾಡ್ಕೊಂಬಿಡಿ. ಆಮೇಲೆ ಇಲ್ಲಿ ಬಂದು ಟೋಕನ್ ಕೊಡ್ತಾರೆ, ಎಷ್ಟು ಜನ ಇದ್ದೀವೋ ಅಷ್ಟು ಜನಕ್ಕೆ ಟೋಕನ್ ಕೊಡ್ತಾರೆ. ಅದನ್ನು ಕೊಟ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಬೇಕು. ಬ್ರೇಕ್ಫಾಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ದೋಸೆ, ಉಪ್ಪಿಟ್ಟು, ಕೇಸರಿಬಾತು, ಚಿತ್ರಾನ್ನ ಈ ಥರ ಮಾಡಿದರು. ಆಮೇಲೆ ಮೊಟ್ಟೆ ಕೂಡ ಇದೆ. ಅಲ್ಲೇ ಬಂದು ಅಂದರೆ ನಾವು ಪ್ಯಾಕಲ್ಲಿ ಅಂದರೆ ಒಂದು ಪ್ಯಾಕೇಜಲ್ಲಿ ಏನು ತೊಗೊಂಡಿರ್ತೀವಲ್ಲ ಅದರಲ್ಲಿ ಇಷ್ಟು ಹೇಳಿರ್ತಾರೆ. ಸೊ ಒಂದು ಪ್ಯಾಕೇಜಲ್ಲಿ ಬಂದ್ಬಿಟ್ಟು ಮಾರ್ನಿಂಗ್ 9 ಓ ಕ್ಲಾಕಿಂದ 4 ಓ ಕ್ಲಾಕ್ವರೆಗೂ 1400 ಇರುತ್ತೆ. 11 ಓ ಕ್ಲಾಕಿಂದ 6 ಓ ಕ್ಲಾಕ್ವರೆಗೂ 1200 ಏನೋ ಸಮಥಿಂಗ್ ಇರುತ್ತೆ. ಸೊ ಈ ಥರ ಅಲ್ಲೇ ಸ್ಟೇ ಆಗೋರು ಕೂಡ ಸ್ಟೇಯಿಂಗು ಕೂಡ ಇದೆ, ನೀವು ಸ್ಟೇ ಕೂಡ ಮಾಡ್ಬೋದು. ನಾವು ಜಸ್ಟು ಮಾರ್ನಿಂಗ್ ಹೋಗಿ ಸಂಜೆ 6 ಗಂಟೆವರೆಗೂ ಬರೋ ಥರ 1400 ಕೊಟ್ಬಿಟ್ಟು ಗೇಮ್ಸು, ವೇವ್ ಪೂಲ್ ಎಲ್ಲ ಇರೋದನ್ನು ನಾವು ಮಾಡ್ಕೊಂಡ್ವಿ.
ವೇಫುಲ್ಲು 1 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. 1:30, 1:30. ಸೆಕೆಂಡ್ ರೌಂಡ್ 4 ಗಂಟೆ, 4:30, 4:30ದಿಂದ 5 ಗಂಟೆವರೆಗೆ ರೈನ್ ಡ್ಯಾನ್ಸ್. ರೈನ್ ಡ್ಯಾನ್ಸ್ ಆದ ತಕ್ಷಣ ಟೀ ಕಾಫಿ 6 ಗಂಟೆಗೆ.
ಸೊ ಅಲ್ಲೊಬ್ಬರು ನಮಗೆ ಗೈಡ್ ಮಾಡಿದ್ರು, ಯಾವ ಥರ ಎಲ್ಲ ಇದೆ, ಯಾವ ಥರ ಎಲ್ಲ ನಾವು ಗೇಮ್ಸ್ಗಳನ್ನ ಆಡ್ಬೋದು, ಆಮೇಲೆ ನಾವು ತೊಗೊಂಡಿರೋ ಪ್ಯಾಕೇಜಲ್ಲಿ ಏನೇನಿರುತ್ತೆ ಅಂದರೆ ನಾವು ತೊಗೊಂಡಿರೋದ್ರಲ್ಲಿ ವೇವ್ ಪೂಲ್ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಆಮೇಲೆ ಬುಲ್ ರೈಡ್ ಅಂತ ಹೇಳ್ತೀವಲ್ಲ, ಅಂದರೆ ಇದ್ದದ್ದು ಅದನ್ನು ಕೂಡ ಇದೆ ಅಂತಲೇ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಮುಂದೆಗಡೆ ನೇಚರ್ ಎಲ್ಲ ಚೆನ್ನಾಗಿದೆ, ಅಲ್ಲಿ ಫೋಟೋಸ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ ಇದು ಕೂಡ. ಅಲ್ಲೆಲ್ಲ ಹೋಗಿ ಗೊತ್ತಲ್ಲ ಹೆಣ್ಮಕ್ಳಿಗೆ ಫೋಟೋಸು ವೀಡಿಯೋಸು, ಅರ್ಧ 1 ಅವರ್ ನಾವು ಅಲ್ಲೇ ಇದ್ದೀವಿ. 12 ಗಂಟೆ ತನಕನೂ, 11:30 ಗಂಟೆನೂ ನಾವು ಫೋಟೋಸು ವೀಡಿಯೋಸು ರೀಲ್ಸ್ಗಳೆಲ್ಲ ಮಾಡಿಕೊಂಡು ಅಲ್ಲಿಂದ ನಾವು ಫಸ್ಟ್ ಬಂದಿದ್ದು ಪ್ಯಾಕೇಜಲ್ಲಿ ಏನೇನು ಗೇಮ್ ಇದೆ ಅಲ್ವಾ ಅದನ್ನು ಆಡೋದಕ್ಕೆ ಅಂತ ಬಂದ್ವಿ. ಅಂದರೆ 1400 ನಾವು ಪ್ಯಾಕೇಜ್ ಮಾಡ್ಕೊಂಡಿದ್ವಲ್ಲ ಅದರಲ್ಲಿ ಬಂದ್ಬಿಟ್ಟು.
ಹತ್ತಕ್ಕ.
ಹಾ.
ಸ್ಟ್ರೈಟ್ ಕುತ್ಕೊಳ್ಳಿ, ಬಗ್ಬೇಡಿ.
ಗಂಟಿರ್ಕೋ.
ಡ್ಯಾನ್ಸ್ ಆಡ್ದಾಗೇನೆ ಬಿಡೋದು.
ಇನ್ನ ಇಲ್ಲ, ಅದು ಸ್ವಲ್ಪ ಸೈಡ್ಗೆ ಹೋದ್ರು ಅಂದ್ರೆ ಬಿದ್ರು ಬಿದ್ರು, ಈಗ ಬಿದ್ರು, ಈಗ ಬಿದ್ರು.
ನೋಡಿದ್ರಲ್ಲ ಎಷ್ಟು ಕ್ರೇಜಿಯಾಗಿತ್ತು ಅಂತ, ತುಂಬಾ ಚೆನ್ನಾಗಿತ್ತು. ಆನಂತರ ಬ್ಯಾಗು ಮತ್ತು ಸ್ವಲ್ಪ ಲಾಕರಲ್ಲಿ ಫೋನ್ಸ್ ಎಲ್ಲ ಇಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ ಲಾಕರ್ ಹತ್ರ. ಹಾಗೆ ಇಲ್ಲಿ ಇಂಡೋರ್ ಗೇಮ್ಸ್ ಎಲ್ಲ ಇತ್ತು, ಹಾಗಾಗಿ ಅದನ್ನು ಕೂಡ ಟ್ರೈ ಮಾಡೋಣ ಕೂತ್ಕೊಂಡು ಅಂತ ಹೇಳ್ಬಿಟ್ಟು ಎಲ್ಲನೂ ಒಂದೊಂದು ರೌಂಡಿಂದನೂ ಆಟ ಆಡಿಕೊಂಡು ಬಂದ್ವಿ. ಅವರು ಪೂಜಾ ಅವರು ಅದು ಲಾಕರ್ದು ಇದನ್ನು ತೊಗೊಳ್ತಾಯಿದ್ರು, ನಾವು ಇದನ್ನು ಆಟ ಆಡ್ತಾಯಿದ್ವಿ. ಅಂದರೆ ಬ್ಯಾಗೆಲ್ಲ ಇಡೋದಕ್ಕೆ ನೀವೇನು ಮಾಡಿ ಅಂದರೆ, ನೀವು ಏನರಲ್ಲಿ ಬಂದಿರ್ತೀರ ಅದರಲ್ಲೇ ಬ್ಯಾಗೆಲ್ಲ ಇಡಿ. ನಮಗೆಲ್ಲ ಇಲ್ಲೇ ಇಡಿಸಿದ್ರು. ಸೊ ಹಾಗಾಗಿ ಅದೇನು ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಸೊ ಈ ಥರ ಲಾಕರಲ್ಲಿ ಬೇಕಾದ್ರೆ ನೀವು ಏನಾದರೂ ಎಕ್ಸ್ಪೆನ್ಸಿವ್ ಯಾವಾಗ ದುಡ್ಡಾಗಿರ್ಬೋದು, ಫೋನು, ಒಡವೆಗಳು ಏನಾದರೂ ಅದನ್ನು ಇಟ್ಕೊಳ್ಳಿ ಅಷ್ಟೇ. ಅಲ್ಲಿಂದ ನಾವು ಬ್ಯಾಗೆಲ್ಲ ಇಟ್ಬಿಟ್ಟು ಎಕ್ಸ್ಟ್ರಾ ನಾವು ಗೇಮ್ಸ್ಗಳನ್ನ ಆಡಬೇಕು ಅಂದರೆ 150 ರೂಪಾಯಿ ಕೊಟ್ಟು ಈ ಥರ ಟಿಕೆಟ್ನ ತೊಗೊಳ್ಬೇಕು. ಆ ಟಿಕೆಟ್ ತೊಗೊಂಡು ಎಕ್ಸ್ಟ್ರಾ ಗೇಮ್ಸು ಆಡೋಕ್ಕೆ ಬಿಡ್ತಾರೆ. ಅಂದರೆ ಇವಾಗ ಜಿಪ್ ಲೈನ್ ಆಗಿರ್ಬೋದು, ಈ ಥರದ್ದನ್ನೆಲ್ಲ ನಮಗೆ ಆಡೋದಕ್ಕೆ ಬಿಡ್ತಾರೆ. ಹಾಗಾಗಿ ಇದಕ್ಕೆ ಎಕ್ಸ್ಟ್ರಾ ನಾವು ಎಲ್ಲರೂ 150 ರುಪೀಸ್ನ ಪೇ ಮಾಡಿಬಿಟ್ಟು ಅಲ್ಲಿಂದ ಹೋದ್ವಿ ಗೇಮ್ಸ್ಗಳು ಆಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಆ ಗೇಮ್ಸ್ ಮಾತ್ರ ಒಂದೊಂದು ಒಂದೊಂದು ಥರ ಇದೆ. ಫಸ್ಟ್ ಟೈಮ್ ಆಡೋರಿಗೆ ತುಂಬಾ ಕ್ರೇಝಿಯಾಗಿರುತ್ತೆ. ಸೊ ನಾವು ಫಸ್ಟ್ ಆಡಿದ್ದು ಇದು ಗೇಮು. ಸೊ ನೋಡ್ಬೋದು ನಾನು ಹೆಂಗೆ ಆಡಿದ್ದೀನಿ ಅಂತ. ನಾನು ಹಾಗೆ ಒರ್ಜಿನಲ್ ವೀಡಿಯೋನೇ ಹಾಕ್ತೀನಿ ನೋಡಿ. ನಾನು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕಿದ್ದೆ, ತುಂಬ ಜನ ವ್ಲಾಗ್ಗೆ ವೆಯ್ಟ್ ಮಾಡ್ತಾಯಿದ್ದೀನಿ ಅಂತ ಕೇಳ್ತಾಯಿದ್ರಿ. ಹಾಗಾಗಿ
ಆ ಥರ ಹಂಗೆ ಮಾಡ್ಲೇಬೇಕಾ? ಸ್ಟ್ರೈಟ್ ಆಗಿ ಸ್ಟ್ರೈಟ್ ಬರಲ್ವಾ? ನಾನು ಲಾಸ್ಟ್ ಕಂಡ್ಬಿಟ್ಟೆ.
ಅದು ಗೊತ್ತಾಯ್ತು ಅವಾಗಲೇ, ಸ್ವಲ್ಪ ಭಯ ಅನ್ಸುತ್ತೆ ಸ್ಟ್ರೈಟ್ ಆದಾಗ.
ಭಯ ಆದಾಗ ಆಟೋಮೆಟಿಕ್.
ಕಾವಿ ಇಲ್ಲೇ ಅದೇ ಹಿಡ್ಕೊತಾಳೆ.
ಕಣ್ಣಲ್ಲಿ ನೀರು ಬರ್ತದ ನನಗೆ.
ಅದೇ ಒಂದ್ಸಲ ಆಡಕಂತ ಅಷ್ಟೇ ಚೆನ್ನಾಗೈತೆ. ನೆಕ್ಸ್ಟ್ ಬೈ ಹೋಗೋ.
One
One more, one more,
one more, one more,
One more, one more ಬೆಳ್ಳುಳ್ಳಿ ಕಬಾಬ್, ಒನ್ ಮೋರ್.
ಬೆಳ್ಳುಳ್ಳಿ ಕಬಾಬ್ ಅಲ್ಲ ಇದು, ಯಾವ ಗೇಮು?
ಇದಾ ರಾಕೆಟ್ ಎಜೆಕ್ಟರ್.
ಮೂರ್ ಇಟ್ಕೋ, ಇಲ್ಲ ನಾಲ್ಕು ಇಟ್ಕೋ.
ಹೋಗ್ತೀರಾ ಮೇಡಮ್? ಓಕೆ ಮೇಡಮ್, ಇದು ಎರಡು ಸ್ಲಿಪ್ ಹಾಕ್ತೀರಾ?
ಅಮ್ಮ, ಭಯ ಆಯ್ತು ನನಗೆ.
ಯವ್ವಾ ನಮಸ್ಕಾರ. ನಮ್ ಕಡೆ ಅದು ಉಲ್ಟಾ ಆಗ್ಬಾರ್ದು, ಹಂಗಾಗುತ್ತಾ? ಅದು ರಿವರ್ಸ್ ಆಗ್ಬಾರ್ದು.
ಅದು ಉಲ್ಟಾ ಆಗುತ್ತಲ್ಲ,
ವೇಟ್ ಕಡಿಮೆ ಇದ್ದಾರೆ, ನೀವು ವೇಟ್ ಜಾಸ್ತಿ ಇದ್ರೆ ಉಲ್ಟಾ ಹೊಡಿಯಲ್ಲ.
ವೇಟ್ ಇದ್ರೆ ಉಲ್ಟಾ ಹೊಡಿಯಲ್ಲ.
ಅವ್ರ ಹಂಗಂತಾರ, ಅಲ್ಲೋದ್ಮೇಲೆ ಅದು ಉಲ್ಟಾ ಹೊಡೆದೇ ಹೊಡಿತದೆ.
ಏ, ಉಲ್ಟಾ ಹೊಡೆದೇ ಹೊಡಿಯುತ್ತಾ?
ಇಲ್ಲ ಇಲ್ಲ, ವೇಟ್ ಜಾಸ್ತಿ ಇದ್ರೆ ಹೊಡೆಯಲ್ಲ, ಕಡಿಮೆ ಇದ್ರೆ. 55 ಒಳಗಡೆ ಇದ್ರೆ ಮಾತ್ರ ಬಂಡಿ ಹೊಡಿತಾರೆ, 55 ಮೇಲೆ ಇದ್ರೆ ಆಗಲ್ಲ.
ಹಾಡು ಹೇಳ್ತವ್ರೆ.
ಹೋದಾಗ ಹೇಳ್ಬೇಕಾಯ್ತು, ಇವಾಗಲ್ಲ.
ಏನ?
ಹೋಗಿ ಉಲ್ಟಾ ಹೊಡಿಬೇಕಾರೆ.
ಇದ್ಯಾರು ಹೊಡಿತೀರಾ ಸೈಕಲ್?
ಹೋಗ್ರಿ ನೀವು, ಹೋಗ್ತೀನಿ ನೋಡೋಣ.
ನೋಡಿದ್ರಲ್ಲ ಯಾವ ಥರ ನಾನು ಅದನ್ನು ಗೇಮ್ನ ಆಡಿದೆ ಅಂದರೆ, ಭಯ ಆಗಲಿಲ್ವ ಅಂತ ಕೇಳಿದ್ರೆ ಭಯ ಆಯಿತು. ಆದರೆ ನಾನು ಎರಡು ಸತಿ ಆಡಿದ್ನಲ್ಲ, ಭಯನೇ ಹೊರ್ಟೋಯ್ತು ನನಗೆ. ಒಂಥರ ಕ್ರೇಜಿ ಆಗಿತ್ತು ಮಾತ್ರ ಆ ಗೇಮು ಅದು ಆಡಿದ್ಮೇಲೆ. ಸೊ ಈ ಕಡೆ ಬಂದು ಇದನ್ನು ಕೂಡ ಎಲ್ಲ ಗೇಮ್ಸ್ ಯಾವುದ್ಯಾವ್ದಿತ್ತೋ ಅದನ್ನೆಲ್ಲ ಟ್ರೈ ಮಾಡಿದ್ವಿ, ಯಾವುದು ಬಿಡಲಿಲ್ಲ. ಯಾವುದೋ ಒಂದು ಎರಡು ಮಾತ್ರ ಬಿಟ್ವಿ, ಯಾಕಂದರೆ ನಾವು ವೇವ್ ಪೂಲಲ್ಲಿ ಆಟ ಆಡಬೇಕಲ್ಲ, ಅದಕ್ಕೆ ಟೈಮ್ ನಮಗೆ ಸಾಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟು ಗೇಮ್ ಆಡೋಕ್ಕಾಯಿತೋ ಅಷ್ಟು ಗೇಮ್ ಮಾತ್ರ ಆಡಿದ್ವಿ. ಸೊ ಅದರಲ್ಲಿ ಇದನ್ನು ಕೂಡ ಒಂದು ಇದನ್ನು ಆಡಿಕೊಂಡು ನೆಕ್ಸ್ಟ್ ನಾವು ಜಿಪ್ ಲೈನ್ಗೆ ಹೋದ್ವಿ. ಜಿಪ್ ಲೈನಲ್ಲೂ ಕೂಡ ಅಷ್ಟೇ, ಅಂದರೆ ಇದು ಬಂದು ತುಂಬ ಚಿಕ್ಕ ಜಿಪ್ ಲೈನು, ಹಾಗಾಗಿ ನಾನು ಕ್ಯಾಮ್ರಾ ಫ್ರಂಟ್ ಇದನ್ನು ಮಾಡ್ಕೊಂಡು ಹೋದೆ. ತುಂಬಾ ಚೆನ್ನಾಗಿತ್ತು, ಒಂಥರ ಎಕ್ಸ್ಪೀರಿಯನ್ಸ್ ಒಂಥರ ಚೆನ್ನಾಗಿರುತ್ತೆ, ಎಲ್ಲ ಟ್ರೈ ಮಾಡಬೇಕು ಅಂತ ಅನಿಸುತ್ತೆ ಅಲ್ವಾ. ಹಾಗಾಗಿ ಜಿಪ್ ಲೈನ್ ಕೂಡ ಆಡಿಕೊಂಡು ತುಂಬ ಕಮ್ಮಿ ಟೈಮಲ್ಲೇ ಎಲ್ಲ ಗೇಮ್ಸ್ಗಳ್ನ ಆಡ್ಬೋದು. ಯಾಕಂದರೆ ಶುಕ್ರವಾರ ನಾವು ಹೋಗಿದ್ದರಿಂದ ಜನ ಕೂಡ ಅಷ್ಟೊಂದು ಯಾರೂ ಇರಲಿಲ್ಲ, ಹಾಗಾಗಿ ಆರಾಮಾಗಿ ಆಟಾಡ್ಕೊಂಬಂದ್ವಿ. ಶನಿವಾರ ಭಾನುವಾರ ಅಂದರೆ ಕ್ಯೂ ನಿಂತ್ಕೊಳ್ಳೋದೇ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಅಲ್ಲಿಂದ ನಾವು ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಇನ್ನು ವಾಟರ್ ಗೇಮ್ಸೇ ಇರೋದು, ಸ್ವಿಮ್ಮಿಂಗ್ ಪೂಲು, ವೇವ್ ಪೂಲು, ಆಮೇಲೆ ರೈನ್ ಡ್ಯಾನ್ಸು ಇದೆಲ್ಲ ಇತ್ತು. ಹಾಗಾಗಿ ನಾವು ಫಸ್ಟು ಇನ್ನು ವೇವ್ ಪೂಲ್ಗೆ ಟೈಮ್ ಇತ್ತು, 1:30 1 ಗಂಟೆಯಿಂದ ಸ್ಟಾರ್ಟ್ ಅಂತ ಹೇಳಿದರು. ಹಾಗಾಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಎಲ್ಲರೂ ಇಳಿದು ಅಲ್ಲಿ ರೀಲ್ಸ್ ಎಲ್ಲ ಮಾಡಿ, ಅಂದರೆ ನನಗೇನಂದರೆ ಎರಡು ಸತಿ ಸ್ವಿಮ್ಮಿಂಗ್ ಪೂಲಲ್ಲಿ ಇಳಿದು ನೀರು ಕುಡಿದ್ಬಿಟ್ಟೆ. ಹಾಗಾಗಿ ಕಂಬ ಹಿಡ್ಕೊಂಡೆ ಆಟ ಆಡ್ತಾಯಿದ್ವಿ. ಆಮೇಲೆ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಈ ಥರ ರೀಲ್ಸ್ ಎಲ್ಲ ಮಾಡಿಕೊಂಡು ಎಂಜಾಯ್ ಅಂತೂ ಮಾಡಿದ್ವಿ ಸಿಕ್ಕಾಪಟ್ಟೆ ನೀರಲ್ಲಿ.
ನೀರಲ್ಲೇ ಆಲ್ಮೋಸ್ಟ್ ನಾವು ಎಂಜಾಯ್ ಮಾಡಿದ್ದು. ನನಗೆ ಅದು ನೀರು ಕಾಲೇ ಊರೋಕ್ಕಾಗ್ತಾಯಿಲ್ಲ, ಹೆಬ್ಬೆಟ್ಟಲ್ಲಿ ನಿಂತ್ಕೊಂಡಿದ್ದೀನಿ, ನನಗೆ ಅದು ಸಿಗ್ತಾನೇ ಇಲ್ಲ ಅಷ್ಟು ಹೈ. ನಂಗೆ ಕುಳ್ಳಗಿರೋದಕ್ಕೂ ಅದಕ್ಕೂ ಎಲ್ಲರೂ ಆರಾಮಾಗಿ ನಿಂತಿದ್ದಾರೆ, ನಂಗೆ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಹಾಗಾಗಿ ಅಲ್ಲಿ ಸಪೋರ್ಟ್ಗೆ ಅದನ್ನು ಇದನ್ನು ಹಿಡ್ಕೊಂಡು ಹೇಗೋ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಸ್ವಿಮ್ಮಿಂಗ್ ಪೂಲಲ್ಲಿ. ಆ ನಂತರ ಇಲ್ಲಿ ವೇವ್ ಪೂಲ್ ಇದೆ ಅಲ್ವಾ, ಸೊ ಇಲ್ಲಿಗೆ ಬರೋರೆಲ್ಲ, ಉಪ್ಪಿ ರೆಸಾರ್ಟಿಗೆ ಬರೋರೆಲ್ಲ ಆಲ್ಮೋಸ್ಟ್ ವೇವ್ ಪೂಲ್ಗೋಸ್ಕರನೇ ವೇಟ್ ಮಾಡ್ತಾಯಿದ್ರು. ಇದೇನು ಸಣ್ಣ ಪುಟ್ಟ ಗೇಮ್ಸ್ ಇದೆ ಅದನ್ನೆಲ್ಲ ಆಡ್ಕೊಂಬಂದು ಇನ್ನು ವೇವ್ ಪೂಲ್ಗೆ ಜಂಪ್ ಆಗಿದ್ದು. ಆ್ಯಂಡ್ ವೇವ್ ಪೂಲ್ ಮಾತ್ರ ತುಂಬ ಸೈಕಾಗಿ ಮಸ್ತಾಗಿ ಇತ್ತು. ಫಸ್ಟ್ ಟೈಮ್ ನಾವು ಟ್ರೈ ಮಾಡಿದ್ದಲ್ವ, ಸೊ ಹಾಗಾಗಿ ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ಈ ಥರ ಗ್ರೂಪ್ ಗ್ರೂಪ್ ಹೋದರೆ ಕೇಳಬೇಕಾ, ನಗಾಡೋದು, ಕಾಲು ಎಳೆಯೋದು, ಇನ್ನೊಬ್ರ ಕಾಲು ಎಳೆಯೋದು ಎಲ್ಲನೂ ಇತ್ತು. ಸೊ ಅದರಿಂದ ಒಂದೊಳ್ಳೆ ಟೈಮ್ ಇದಾಯಿತು ಅಂತಲೇ ಹೇಳ್ಬೋದು. ಸಖತ್ತಾಗಿ ಮಸ್ತ್ ಮಾಡಿದ್ವಿ. ಅಲ್ಲಿರೋರೇ ಕೆಲವೊಬ್ಬರು ವೀಡಿಯೋಸ್ಗಳನ್ನ ಮಾಡಿಕೊಟ್ರು. ಅಲ್ಲಿಂದ ಸ್ವಲ್ಪ ಹೊತ್ತು ನಾವೆಲ್ಲ ಆಟ ಆಡಿಕೊಂಡು ವೇವ್ ಪೂಲಲ್ಲಿ ಎಷ್ಟೊತ್ತಿದ್ವಿ ಅಂತ ಅಂದರೆ ಒಂದು 1 ಅವರ್ 2 ಅವರ್ ಆಟ ಆಡಿದ್ವಿ. ತಿರ್ಗಾ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ತಿರ್ಗಾ ಆ 5:30 ಗಂಟನೂ ನಾವು ಆಟ ಆಡಿದ್ದೀವಿ. ರೈನ್ ಡ್ಯಾನ್ಸ್ ಇತ್ತು, ಆದರೆ ನಮ್ಮ ಅದೃಷ್ಟಕ್ಕೆ ಮಳೆನೇ ಬಂದ್ಬಿಡ್ತು. ಮಳೆಲೇ ವೇವ್ ಪೂಲಲ್ಲಿ ಎರಡೂ ಆಗೋಯ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ನೀವೇನಾದರೂ ಬರ್ತೀರ ಅಂದರೆ ಖಂಡಿತವಾಗ್ಲೂ ಈ ವೇವ್ ಪೂಲ್ಗೋಸ್ಕರನಾದರೂ ನೀವು ಬಂದು ಎಂಜಾಯ್ ಮಾಡಲೇಬೇಕು, ಅದೊಂದು ಕೇಳ್ತೀನಿ ನಾನಂತೂ. ಸೊ ನೀವು ಆರಾಮಾಗಿ ಆ ಪ್ಯಾಕೇಜ್ ತೊಗೊಳ್ಳಿ. ಅಲ್ಲೇ ಸ್ಟೇ ಆಗೋದು ಅಷ್ಟೊಂದು ನಿಮಗೇನೋ ಕಂಫರ್ಟಬಲ್ ಇಲ್ಲ ಅಂದರೆ ಈ ಥರ ಮಾರ್ನಿಂಗಿಂದ ಸಂಜೆ 6 ಗಂಟೆ ಗಂಟ, 9 ಗಂಟೆಯಿಂದ 6 ಗಂಟೆ, 11 ಗಂಟೆಯಿಂದ 6 ಗಂಟೆ ಥರ ಪ್ಯಾಕೇಜ್ ಇರುತ್ತೆ. ನೀವು ಆ ಥರ ತೊಗೊಂಡು ನೀವು ಬಂದು ಇಲ್ಲಿ ಎಂಜಾಯ್ ಮಾಡ್ಬೋದು. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಅಷ್ಟೇ ಒಬ್ರೊಬ್ರು ಎಷ್ಟು ಎಂಜಾಯ್ ಮಾಡಿದ್ರು ಅಂದರೆ ಅಷ್ಟು ಸೂಪರಾಗಿ ಎಂಜಾಯ್ ಮಾಡಿದ್ವಿ. ಸೊ ನೀರಲ್ಲಿ ಆಡಿದಷ್ಟು ಎಷ್ಟು ಖುಷಿನೋ ಅಷ್ಟು ಖುಷಿ. ಆ್ಯಂಡ್ ಲಾಸ್ಟಿಗೆ ನೋಡ್ಬೋದು, ನಾವು ರೈನ್ ಡ್ಯಾನ್ಸ್ ಆಡೋಕ್ಕೆ ಹೋಗಬೇಕು ಅನ್ನೋ ಅಷ್ಟರಲ್ಲೇ ಮಳೆ ಕೂಡ ಬಂದ್ಬಿಡ್ತು. ಸೊ ಅಲ್ಲೇ ರೈನ್ ಡ್ಯಾನ್ಸ್ ಕೂಡ ಆಗೋಯ್ತು. ಮ್ಯೂಸಿಕ್ ಹಾಕಿದ್ರು ಹೇಳಬೇಕು ಅಂದರೆ ವೇವ್ ಪೂಲಲ್ಲೆಲ್ಲ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ತುಂಬ ಬೇರೆ ಬೇರೆ ಸಾಂಗ್ಸ್ ಎಲ್ಲ ಹಾಕ್ತಾಯಿದ್ರಲ್ಲ, ಅದನ್ನೆಲ್ಲ ಹಾಕೋದಕ್ಕಾಗಲ್ಲ, ಕಾಪಿರೈಟ್ಸ್ ಬರುತ್ತೆ ಆವಾಗಲೇ ಹೇಳ್ದಂಗೆ. ಸೊ ನನ್ನ ಫೋನಲ್ಲಿ ಚಾರ್ಜಿಂಗ್ ಖಾಲಿ ಆಗೋಗಿತ್ತು. ಹಾಗಾಗಿ ಪೂಜಾ ಅವ್ರ ಫೋನಲ್ಲಿ ಎಷ್ಟು ಮಾಡಿದ್ರು ಅಷ್ಟನ್ನೇ ನಾನು ಕೂಡ ಕಳಿಸ್ಕೊಂಡು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ ನಾನು ಈ ಅಡ್ರೆಸ್ಸು ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ನೀವು ಉಪ್ಪಿ ರೆಸಾರ್ಟ್ ಅಂತ ಹೊಡೆದ್ರೆ ನಿಮ್ಗೆ ಕರೆಕ್ಟ್ ಅಡ್ರೆಸ್ ಬರುತ್ತೆ. ಮಾಗಡಿ ತಾವರೆಕೆರೆ ರೋಡ್ ಮೇಲೆ ಬಂದರೆ, ತಾವರೆಕೆರೆ ಮಾಗಡಿ ರೋಡ್ ಹತ್ರ ಬಂದರೆ ನಿಮಗೆ ಈ ರೆಸಾರ್ಟನ್ನು ಸಿಗುತ್ತೆ. ಸೊ ವೇವ್ ಪೂಲಲ್ಲಿ ರೈನ್ ಡ್ಯಾನ್ಸಲ್ಲೆಲ್ಲ ಆಟ ಆಡಿಕೊಂಡು ನಾವು ಕೂಡ ಎಲ್ಲ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಕಾಫಿ ಬಿಸ್ಕೆಟ್ ಎಲ್ಲ ಕುಡಿದು ಹೊರಟ್ವಿ. ಹೊರಟಾಗ 6 ಗಂಟೆನೇ ಆಗಿತ್ತು. ಎಲ್ಲ ನೋಡ್ಬೋದು ಮಳೆ ಜೋರಾಗಿ ಬರ್ತಾಯಿದೆ. ನಾವು ಹೋದಾಗ ಯಾಕೆ ಇಷ್ಟೊಂದು ಮಳೆ ಬಂತು ಅಂತಲೇ ಗೊತ್ತಿಲ್ಲ. ನಾವು ಊರೆಲ್ಲ ರೆಡಿಯಾಗಿ ಫೋಟೋಸ್ ಎಲ್ಲ ತಕ್ಕೊಬೋದು ಅಂತ ಅಂದ್ಕೊಂಡ್ವಿ, ಆದರೆ ಆಗಲಿಲ್ಲ, ಮಳೆ ಬಂದ್ಬಿಡ್ತು. ಸೊ ಅಲ್ಲಿಂದ ಹೊರಟಾಗೂ ಕೂಡ ಸ್ವಲ್ಪ ಹೊತ್ತು ಎಲ್ಲರೂ ಡ್ಯಾನ್ಸ್ ಗಿನ್ಸ್ ಎಲ್ಲ ಆಡಿಕೊಂಡು ಮಾತಾಡಿಕೊಂಡು ಒಬ್ರೊಬ್ಬರೇ ಒಬ್ರೊಬ್ಬರೇ ಅವ್ರವ್ರ ಸ್ಟಾಪ್ ಅಂದಾಗೆಲ್ಲ ಇಳ್ಕೊತಾಯಿದ್ರು.
ನಾನು ಅಷ್ಟು ಕವರ್ ಮಾಡೋದಕ್ಕಾಗಿಲ್ಲ, ಆದರೆ ಪೂಜೆ ಅವರು ಆಲ್ಮೋಸ್ಟ್ ಎಲ್ಲನೂ ಕವರ್ ಮಾಡಿದ್ದಾರೆ. ನೀವು ಬೇಕಾದ್ರೆ ಅವ್ರ ವೀಡಿಯೋನು ಚೆಕ್ ಮಾಡಿ, ಅವರು ಕಂಪ್ಲೀಟಾಗಿ ಪ್ರತಿಯೊಂದನ್ನು ಕವರ್ ಮಾಡಿದ್ದಾರೆ ಅವರ ಫೋನಲ್ಲಿ. ಸೊ ಅವ್ರು ಅಪ್ಲೋಡ್ ಕೂಡ ಮಾಡಿದ್ದಾರೆ. ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಾನು ವೀಡಿಯೋಸ್ ಕೂಡ ಅಷ್ಟೊಂದು ಮಾಡಿರಲಿಲ್ಲ, ಎಷ್ಟಾಗುತ್ತೋ ಅಷ್ಟನ್ನು ಹಾಕಿದ್ದೀನಿ. ಸೊ ಅವರು ಸ್ಟಾಪ್ ಅಂದಾಗೆಲ್ಲ ಇಳ್ಕೊತಾಯಿದ್ರು, ನನ್ನ ಸ್ಟಾಪ್ ಅಂದಾಗ ನಾನು ಇಳ್ಕೊಂಡು ಕುಣಿಗಲ್ ಬಸ್ ಹತ್ಕೊಂಡು ಅಲ್ಲಿಂದ ಪ್ರವೀಣ್ ಅವ್ರು ಬಂದು ಕರ್ಕೊಂಡ್ಬಂದರು. ಸೊ ಇವತ್ತಿನ ದಿನ ಅಂತೂ ನಾನು ಯಾವತ್ತೂ ಇಷ್ಟು ಎಂಜಾಯ್ ಮಾಡಿರಲಿಲ್ಲ, ಅಷ್ಟು ಎಂಜಾಯ್ ಮಾಡಿದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, thank you for watching, lots of love.